ಸಚಿವರಿದ್ದಾರೆ, ಆರೋಗ್ಯ ಸಚಿವರು, ಅವರನ್ನೇ ಮಾತಾಡ್ಸೋಣ, Dinesh Gundu Rao ಅವರು. ಸರ್, ಇವತ್ತು Asianet Suvarna ನ್ಯೂಸು ಕರಾಳ ದಂಧೆಯನ್ನು ಬಯಲಿಗೆಳೆದಿರುವಂಥದ್ದು, ಇದು ಮೊದಲ ರಿಯಾಕ್ಷನ್ ಏನು?
ನಾನು ಇನ್ನೂ ಪೂರ್ತಿಯಾಗಿ ನೋಡಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ನೋಡಿದೆ. ಇದ್ರ ಬಗ್ಗೆ ಈ ರೀತಿಯಾದಂಥ ಸ್ಟಿಂಗ್ ಆಪರೇಷನ್ಸು ನಮಗೆ ಇದೇ ರೀತಿಯಾಗಿ ಹಿಂದೆನೂ ಕೂಡ ಕೆಲವರು ಮಾಡಿರತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಅದನ್ನು ಕೂಡ ಅವರಿಗೆ ನಾನು CODಗೆ ಮಾಹಿತಿಗಳೆಲ್ಲ ಕೂಡ ಕಳಿಸ್ಕೊಟ್ಟಿದ್ದೇವೆ. ನಮ್ಮ ಹತ್ರ ಯಾರ್ಯಾರು ಕೆಲವು ಜನ ಬಂದು ಇದ್ರ ಬಗ್ಗೆ ಎಲ್ಲ ತೋರಿಸಿರುವಂಥದ್ದು ವಿಚಾರದ ಬಗ್ಗೆ ನಾನು ಮೊನ್ನೆ ಅದನ್ನು ಕೂಡ CODಗೆ ನಾನು ಕಳಿಸ್ಕೊಟ್ಟಿದ್ದೆ. ತಾವು ಕೂಡ ಇವತ್ತು ಒಂದು ಮಾಡಿದ್ದೀರಾ, ಅದನ್ನು ಕೂಡ ಖಂಡಿತವಾಗಿಯೂ ನೀವು CODಗೆಲ್ಲ ವಹಿಸಿದ್ರೆ ಪೊಲೀಸ್ ಅಧಿಕಾರಿಗಳು ಅದರ ಬಗ್ಗೆ ತೀವ್ರವಾದಂಥ ಈಗಾಗಲೇ ಒಂದು ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ದಾರೆ. ಸೊ ಇದನ್ನು ಒಂದು ಬಯಲು ಮಾಡೋದಕ್ಕೆ ಮತ್ತು ಯಾರು ತಪ್ಪು ಮಾಡ್ತಾ ಇದ್ದಾರೆ ಅಂಥವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಅನುಕೂಲ ಆಗ್ತದೆ.
ಸರ್, ಸರ್ಕಾರ ಇಷ್ಟೆಲ್ಲ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ್ರು ಕೂಡ ದಂಧೆ ಮಾತ್ರ ನಿಲ್ತಾ ಇಲ್ಲ. ಈಗ ನೀವು ಕಳೆದ ಒಂದು 20
ನೋಡಿ, ಇದು ಏನು ದಂಧೆ ಅಂತ ಹೇಳಿದ್ರೆ ಇದು ನೀವೊಂದು ಇದು ಬಹಳ ಇದೇನು ನಿನ್ನೆ ಮೊನ್ನೆ ಶುರು ಆಗಿರುವಂಥದ್ದೇನಲ್ಲ, ಈ ದಂಧೆ ಇದೆ. ಯಾಕೆ ಅಂತ ಹೇಳಿದ್ರೆ ಜನನೂ ಕೂಡ ಇದನ್ನು ಜನರಿಗೂ ಕೂಡ ಅನೇಕ ಜನ ಹೆಣ್ಮಕ್ಳು ಬೇಡ ಅಂತ ಹೇಳಿ, ಹೆಣ್ಮಗು ಬೇಡ ಅಂತ ಹೇಳಿ ಮಾಡಿಸ್ಕೊಳ್ತಕ್ಕಂಥದ್ದು ಒಂದು ಕಡೆ ಇದೆ. ಇನ್ನೊಂದು ಕಡೆ ಈ ಥರ ಕಾನೂನು ಬಾಹಿರವಾಗಿ ಮಾಡ್ತಕ್ಕಂಥ ವ್ಯವಸ್ಥೆ ಜಾಲನೂ ಕೂಡ ಇದೆ. ಅದಕ್ಕೋಸ್ಕರನೇ ನಾವು ಇದರ ಬಗ್ಗೆ ಸ್ಪಷ್ಟ ದಿಟ್ಟ ಕ್ರಮಗಳು ತಗೊಳ್ತಾ ಇದ್ದೀವಿ. ಇಂಥ ಒಂದು ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗ್ತಾರೆ ನಮ್ಮ ಅದನ್ನು ಅವ್ರ ಮೇಲೆ ಕ್ರಮ ಆಗ್ತಕ್ಕಂಥದ್ದಕ್ಕೆ ನಮ್ಮ ಇಲಾಖೆ, ಪೊಲೀಸ್ ಇಲಾಖೆ ಎರಡು ಜಂಟಿಯಾಗಿ ಕೆಲಸ ಮಾಡ್ತದೆ.
ಈಗಾಗಲೇ ಹಲವರನ್ನು ಬಂಧಿಸಿದ್ರಿ, ಇನ್ನೂ ಕೂಡ ಬಹಳಷ್ಟು ಜನ ಅಬ್ಸ್ಕೊಂಡೋಗಿದ್ದಾರೆ. ಅವರೇ ಈ ದಂಧೆಯಲ್ಲಿ ಮತ್ತೆ ಮುಂದುವರಿತಿದ್ದಾರೆ ಏನು?
ನೋಡಿ, ಈಗ ನಾವು ಈಗ ಪೊಲೀಸವ್ರಿಗೆ ಇದನ್ನು ಒಳ್ಳೆ ರೀತಿಯಾಗಿ ತನಿಖೆ ಮಾಡೋದಕ್ಕೆ ನಾವು ಹೇಳಿದ್ದೀವಿ. ಮುಕ್ತವಾದಂಥ ಅವ್ರಿಗೆ ಯಾವುದೇ ರೀತಿಯ ಒತ್ತಡಕ್ಕೆ ಒಳಗಾಗ್ದೇ ಆ ಒಂದು ತನಿಖೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಎಲ್ಲರ ಸಹಕಾರ ಬೇಕು. ಈಗ ತಾವು ಕೂಡ ಒಂದು ಸ್ಟಿಂಗ್ ಆಪರೇಷನ್ ಮಾಡಿದ್ದೀರಾ, ಅದೇ ರೀತಿ ನಾನು ಕೂಡ ಕೆಲವುದೆಲ್ಲ ನನ್ನ ಹತ್ರ ಬಂದಿದ್ದರು ಕೆಲವರೆಲ್ಲ ಇಂಥದ್ದು ಮಾಡಿದ್ದನ್ನೆಲ್ಲ, ಅದನ್ನು ಕೂಡ ನಾನು ಅವ್ರಿಗೆಲ್ಲಾನು CIDಗೆ ಕಳಿಸ್ಕೊಟ್ಟಿದ್ದೀನಿ. ಸೊ ಈ ರೀತಿ ನಮ್ಮ ಹತ್ರ ಬಂದಿರೋ ಮಾಹಿತಿ, ಸಾರ್ವಜನಿಕರಿರುವಂಥ ಮಾಹಿತಿ ಎಲ್ಲರೂ ಕೂಡ ಕೊಟ್ಟರೆ, ಎಲ್ಲ ಕೈ ಜೋಡಿಸಿದ್ರೆ ಖಂಡಿತವಾಗಿ ಇದನ್ನು ನಿಯಂತ್ರಣ ಮಾಡೋದಕ್ಕೆ ಮತ್ತು ಇದನ್ನು ಒಂದು ತಡೆ ಹಿಡಿಯೋದಕ್ಕೆ ಒಂದು ಅವಕಾಶ ಆಗ್ತದೆ. ಪೊಲೀಸವ್ರಿಗೆ ಮುಕ್ತ ಅವಕಾಶ ಕೊಟ್ಟಿದ್ದೇವೆ. ಅವ್ರಿಗೆ ನಮ್ಮ ಹತ್ರ ಏನೇನು ಮಾಹಿತಿಗಳಿದೆ ಅದನ್ನು ಕೊಡ್ತೀವಿ. ನಿಮ್ಮ ಹತ್ರ ಏನು ಮಾಹಿತಿ ಇದೆ ಅದನ್ನು ಕೂಡ ದಯವಿಟ್ಟು ನೀವು COD ಕೊಡಿ ಅಂತ ನಾನು ಕೇಳ್ತೀನಿ. ಮತ್ತು ಏಷ್ಯಾನೆಟ್ಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಥರದ ಮಾಡ್ತಾ ಇರ್ತಕ್ಕಂಥದ್ದು ಖಂಡಿತವಾಗಿಯೂ ಇದು ಇಂಥ ಒಂದು ವಿಷಯಗಳ ಬಗ್ಗೆ ಪತ್ರಕರ್ತರು ಆಸಕ್ತಿ ತಗೊಂಡಾಗ ಖಂಡಿತ ಅದು ನಮ್ಮ ಒಂದು ತನಿಖೆಗೂ ಒಂದು ಅನುಕೂಲ ಆಗ್ತದೆ.